ಏನೇನ್ ಬರ್ತಾ? ಜೋಡಣೆ, ರಚನೆ, ಪೋಣಿಕೆ ಎಣಿಕೆ, ಚಿತ್ರಪಟ ನೋಡುವುದು, ಗೊಂಬೆ ಮನೆ. ಹಾ, ಇದ್ರಾಗೆಲ್ಲ ಸಾಮಾನ್ ಇದ್ವು, ಆಟ ಆಡಿದ್ರಲ್ಲ. ಹಾ ಹಾ ಇವಾಗ ಮುಕ್ತ ಆಟ ಆದ್ಮೇಲೆ ಏನ್ ಬರ್ತೆ? ಪ್ರಾರ್ಥನೆ. ಹಾ, ಇವಾಗ ಪ್ರಾರ್ಥನೆ ಮಾಡೋಣ. ಎಲ್ರು ಕೈ ಮುಗಿದು ಕಣ್ ಮುಚ್ಚ್ರಿ. ಕೈ ಮುಗಿರಿ ಎಲ್ಲಾರು. ಹಾ, ಕಣ್ ಮುಚ್ಚ್ರಿ. ದೇವರಂತೆ ದೇವರು ಯಾರು ನಮ್ಮ ದೇವರು? ಹೆತ್ತ ತಾಯಿ ದೇವರು, ಇತ್ತ ತಂದೆ ದೇವರು, ನಮ್ಮ ಗುರುವು ದೇವರು, ಮುದ್ದು ಕಂದ ದೇವರು, ಹೊಳೆವ ಸೂರ್ಯ ದೇವರು, ಹರಿವ ನೀರು ದೇವರು, ಚಲಿಸೋ ಗಾಳಿ ದೇವರು, ಬೆಳೆವ ಭೂಮಿ ದೇವರು, ರಿಂಕು ದೇವರಂತೆ ದೇವರು ಯಾರು ನಮ್ಮ ದೇವರು? ಸುರಿವ ಮಳೆಯು ದೇವರು, ಹಸಿರು ಹಾಸು ದೇವರು, ನಗುವ ಹೂವು ದೇವರು, ಗೋಕುಲವು ದೇವರು, ದೇವರಂತೆ ದೇವರು ಯಾರು ನಮ್ಮ ದೇವರು? ಸತ್ಯವಾಣಿ ದೇವರು, ತ್ಯಾಗಮೂರ್ತಿ ದೇವರು, ಕೈ ಮುಗಿ ರೋಹಿತ, ದಯಾನಿಧಿಯು ದೇವರು, ಪ್ರೇಮ ಪುರುಷ ದೇವರು, ದೇವರಂತೆ ದೇವರು ಇವರೇ ನಮ್ಮ ದೇವರು, ಇವರೇ ನಮ್ಮ ದೇವರು. ಹಾ, ಪ್ರಾರ್ಥನೆ ಮಾಡಿದಿವಲ್ಲ ಈಗ. ಯಾರು ನಮ್ ದೇವ್ರು? ಹಾ, ಪುಟ್ಟ ಮಕ್ಕಳು, ತಾಯಿ, ಸೂರ್ಯ, ಹ್ಮ್ ಗಾಳಿ, ಮೋಡ,